ಥೋ, ನನ್ನ ಮಗಳು ನೋಡಿದ್ರೆ ಮನೆಗೆ ಬರ್ಲಿಲ್ಲ. ಹೋಗಾಗ್ಲೇ 4-5 ದಿನ ಆಯ್ತು. ಈ ಏಳಿ ಅಂದ್ರೆ ನೋಡಿದ್ರೆ ಸುಮ್ಮನೆ ಮನೆ ಕಂಡವ್ರೆ. ಅಲ್ಲ, ಫೋನ್ ಹಾಕಿದಾಗೆಲ್ಲನೂ ಬಿಜಿ ಬಿಜಿ ಅಂತ ಕಟ್ ಮಾಡ್ತಾಳಲ್ಲ ಅಂತ ಕಿತ್ತು ದಬ್ಬಾಕ ಕೆಲಸ ಏನ್ ಮಾಡ್ತಾಳ ಅವ್ರ ಅತ್ತೆ ಮನೆಯಾಗೆ ಅಂತ ಹೇಳ್ಬಿಟ್ಟು ಇವ್ರು ನೋಡು ಎಂಟಿ ಇಲ್ಲ ಅಂತನೂ ಏನು ಅನ್ಕೊಂಡಿದ್ದಂಗೆ ಹೆಂಗ್ ಮನೆ ಕಂಡವ್ರೆ. ಅಳಿಯಂದ್ರೆ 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 ಎದೊಳಿ ಮ್ಯಾಕೆ. ನನ್ನ ಮಗಳು ನೋಡಿದ್ರೆ ಗೊತ್ತಿಲ್ಲ ಅಲ್ಲಿ ಎಲ್ಲಿ ಸೆಟ್ಲ್ ಆಗ್ಬಿಟ್ಟವಳೆ ಏನ್ ಕತೆ ಗೊತ್ತಿಲ್ಲ. ಎಂಡ್ರಿಲ್ಲ ಅಂದ್ರೆ ಪರವಾಗಿಲ್ಲ, ಇವ್ನು ನೋಡ ಆರಾಮಾಗತ್ತದೆ ತಿಂದು ತಿಂದು ಮನೆ ಕಂಡಿರೋದು. ಅಳಿಯಂದ್ರೆ ಅಳಿಯಂದ್ರೆ ನನಗೆ ನನ್ನ ಮಗಳು ಮನೆಗೆ ಬರ್ಲಿಲ್ವಲ್ಲ ಅನ್ನೋ ಚಿಂತೆ ಆದ್ರೆ ಇವ್ರಿಗೆ ಮನೆ ಕಳ ಚಿಂತೆ ಆಗೋಗ್ಬಿಟ್ಟೈತೆ. ಅಳಿಯಂದ್ರೆ ಓ ಅಳಿಯಂದ್ರೆ.
ಅಯ್ಯೋ, ಯಾಕತೆ ಹೋಗ್ತಾ ಇದೀರ? ಏನಾಯ್ತು?
ಅಳಿಯಂದ್ರೆ ನನ್ನ ಮಗಳು ಬರ್ಲೇ ಇಲ್ವಲ್ಲ ನಿಮ್ಮ ಮನೆಗೆ ಹೋಯ್ತೀನಿ ಅಂತ ಹೋದಳು. ಹೋಗ್ಬಿಟ್ಟು ಒಂದ್ ಹೆಜ್ಜೆ ನೋಡ್ಕೊಂಬಿಟ್ಟು ಕರ್ಕೊಂಬಿಟ್ಟು ಬರೋದಲ್ವಾ? ಆಸಡ ಅಂತ ಬಂದೋಳು ಇಲ್ಲಿರೋದ್ ಬಿಟ್ಬಿಟ್ಟು ಹೋಗ್ಬಿಟ್ಟು ಅತ್ತೆ ಮನೆ ಸೇರ್ಕೊಬಿಟ್ಟವಳಲ್ಲ. ಫೋನ್ ಹಾಕಿದ್ರೆ ನನ್ ಬಿಜಿ ನನ್ ಬಿಜಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾವಳೆ. ಅದಕ್ಕೆ ನೀನು ಹೋಗೊಂದ್ ಹೆಜ್ಜೆ ನೋಡ್ಕೊಂಬಿಟ್ಟು ಕರ್ಕೊಂಬಿಟ್ಟು ಬರ್ತೀರಾ?
ಅಯ್ಯೋ ಹೋಗತ್ತೆ, ಯಾರು ಈ ಥರ ಸುಮ್ಕಿನಿಯಾ? ಓ, ಅಲ್ಲಿ ನಮ್ಮ ಅಮ್ಮ ತಕ ಹೋಗಿ ಸುಮ್ಮನೆ ಗೋಳಾಡಿಸ್ತದ ಒಬ್ಬ, ಅದು ಮಾಡು ಇದು ಮಾಡು ಹಂಗೆ ಹಿಂಗೆ ಮನೆಗೆ ಯಾಕೆ ಬಂದೆ ಅಂತ ನನ್ನ ಮಗ ಇಂತ ನನ್ನ ಮಗ ಅಂತ ಸಾಯಿಸ್ತದೆ. ಅದಕ್ಕಿನ್ನ ನೆಮ್ಮದಿಗಿಲಿ ಇರೋದೇ ಎಷ್ಟೋ ವಾಸಿ. ನಾನಂತೂ ಹೋಗಕ್ಕಿಲ್ಲ.
ಇದೇನು ಅಳಿ ಅಂದ್ರೆ ಹಿಂಗ್ ಅಂದ್ಬಿಟ್ರೆ ಹೆಂಗೆ ನೀವೇನಿಯಾ? ನನ್ನ ಮಗಳು ನೀನ್ ಯಾರು ಕರ್ಕೊಂಬಿಟ್ಟು ಬಂದರು? ಎದೊಳಿ ಮ್ಯಾಕೆ ಎದ್ಬಿಟ್ಟು ಕರ್ಕೊಂಬಿಟ್ಟು ಬಾ ಹೋಗಿ. ಅಯ್ಯೋ, ತಿರುಗ್ ನಾವು ಅಷ್ಟು ದೂರ ಹೋಗ್ಬಿಟ್ಟು ಕರ್ಕೊಂಬಿಟ್ಟು ಬರಕಾಯ್ತದ?
ಇಲ್ಲತೆ, ನಾನು ಹೋಗಕ್ಕಿಲ್ಲ. ಅಲ್ಲಿ ನಮ್ಮ ಅಮ್ಮಂಗೂ ನನಗೂ ಆಗ್ಬರಕ್ಕಿಲ್ಲ, ಮುನ್ಸ್ಕೊಬಿಟ್ಟಿದೀವಿ ಇಬ್ರು. ನಮ್ಮ ಅಮ್ಮನೂ ಮಾತಾಡಕ್ಕಿಲ್ಲ, ನಾನು ಮಾತಾಡಕ್ಕಿಲ್ಲ, ಇಬ್ರು ಮುನ್ಸ್ಕೊಂಡಿದೀವಿ ಅಂದ್ಮೇಲೆ ಈಗ ಹೋಗ್ಬಿಡ್ತಾನೆ ಏನ್ ಪ್ರಯೋಜನ? ನಾನಂತೂ ಹೋಗಕ್ಕಿಲ್ಲ.
ವಾ, ಇದು ಒಳ್ಳೆ ಸಂದಕೈತೆ. ನೀವ್ ಇಲ್ಲೇ ಇರಿ. ಹಾ, ಅವಳು ಅಲ್ಲೇ ಇರ್ತಾಳೆ. ಇದೊಂಥರ ಚೆನ್ನಾಗೈತಲ್ಲ. ಹ್ಞೂ, ಅದೇನೋ ಒಂಥರಲ್ಲ, ಗಂಡನ ಮನೆಗೆ ಎಂಟಿ ಇರ್ತಾಳೆ, ಅತ್ತೆ ಮನೆಗೆ ಅಳಿಯ ಬಂದವನಿ ಅನ್ನಂಗೆ. ಆ ಕಡೆ ಒಬ್ರು ಈ ಕಡೆ ಒಬ್ರು. ಇದನ್ನ ಯಾರನ್ನ ಸಂಸಾರ ಮಾಡ್ತಾರೆ ಅಂತ ಹೇಳ್ತಾರ. ಅವಳಿಗೂ ನೀವು ಬೇಕಿಲ್ಲ, ನಿಮ್ಗೂ ಅವಳು ಬೇಕಿಲ್ಲ. ಅವಳಿಗೆ ಇಲ್ಲಿ ಬಾರೆ ಅಂತಂದ್ರು ಫೋನ್ ಕಟ್ ಮಾಡ್ತಾಳೆ. ಅಯ್ಯೋ ನನ್ ಕರ್ಮಕ್ಕೆ. ಇರಿ, ಇನ್ನೇ ಏನ್ ಮಾಡಕ್ಕಾಯ್ತದೆ? ನಾನೇ ಒಂದ್ ಹೆಜ್ಜೆ ಹೋಗ್ಬಿಟ್ಟು ಮಕ್ಕು ಕರ್ಕೊಂಬಿಟ್ಟು ಬರ್ತೀನಿ.
ಸರಿ ಅತ್ತೆ, ನಾನು ಮನೆ ಕಡೆ ಇರ್ತೀನಿ, ಹೋಗಿ ಕರ್ಕೊಂಬಿಟ್ಟು ಬನ್ನಿ. ಅಯ್ಯೋ, ಅತ್ತೆ ಮನೆಗೆಲ್ಲ ನೆಮ್ಮದಿಗಿರ್ಬೋದು. ನಮ್ಮ ಅಮ್ಮನ ಹತ್ರ ಇರಕ್ಕಾಯ್ತದ? ನಮ್ಮ ಅಮ್ಮನ ಸಹವಾಸನೇ ಸಾಕು.
ಅತ್ತೆ ತಗೊಳ್ಳಿ ಕಾಫಿಯ. ಮಗಳೇ, ಅಮ್ಮ ಏನ್ ಇವಾಗ ಬಂದ? ಸದ್ಯ ಹೆಂಗಾರ ಮಾಡಿ ಇವಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಸಾಕು. ಯಾಕೋ ನನ್ನ ಸಾಯ್ಬಡಿ ಎಲ್ಲ ಲಕ್ಷಣಗಳು ಕಾಣಿಸ್ತವೆ. ಈಗ ಅವ್ರಮ್ಮ ಬೇರೆ ಬಂದವಳೆ ಅಂದ್ರೆ ಇಬ್ರು ಸೇರ್ಕೊಂಡು ಸಾಯ್ ಬಡಿತಾರ ಅಂತ. ಅಯ್ಯೋ, ಕಾಫಿಗೆ ರಾಗಿ ಕೊಟ್ಟಿದ್ರೆ ಕಾಫಿ ಕುಡಿಯೋದೇನೇ ಬೇಡ, ತಗೊಂಡೋಗಿ ಚೆಲ್ಲಾಕ್ಬಿಡನ್ ಸುಮ್ಕೆನೆ. ಏನಮ್ಮಿ ಫೋನ್ ಹಾಕಿದ್ರೆ ಸರಿಯಾಗಿ ಫೋನ್ ಎತ್ತಕ್ಕಿಲ್ಲ. ಆ ಮಾತಾಡೋಣ ಅಂತಂದ್ರೆ ಏನೊಂದು ಮಾತಾಡಕ್ಕಿಲ್ಲ. ನನಗೂ ಸಾಕಾಗೋಯ್ತು. ಏನಪ್ಪ ಇವಳು ಹಿಂಗೆ ನನ್ ಬ್ಯಾಡ ಅನ್ನಂಗೆ ನಡ್ಕತಾವಳಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನೀ ನಾನೇ ಅಟ್ಟಿಗೆ ಬಂದ್ಬಿಟ್ಟೆ ನಾನೇನೆ. ಹ್ಞೂ, ಏನಮ್ಮ ಇವಳು ಹಿಂಗೆ ಬದ್ಲಾಗೋಗ್ಬಿಟ್ಟವಳಲ್ಲ, ಏನ್ ಕತೆ ಏನ್ ಕೆಲಸ ಅಂತ ಹೇಳ್ಬಿಟ್ಟು ನೆಟ್ಟಗೆ ಬಂದ್ಬಿಟ್ಟೆ. ಹ್ಞೂ, ಯಾಕೆ ಆಸಡ ತಾನೇ ಇವಾಗ ಮನೆ ಬಿದ್ದಿರೋದ್ಬಿಟ್ಟು ಇಲ್ಲಿಗೆ ಬಂದು ಬಿದ್ದಿದ್ಯಾ? ಹಾ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ನೆನೆಯ. ಅಮ್ಮ ನಡಿ ಒಳಗಡೆಗೆ ನಡಿ. ಹ್ಞೂ, ಮಾತಾಡನಿ. ಹ್ಞೂ, ಅತ್ತೆ ಕಾಫಿ ಕುಡಿತಾ ಇದ್ ಕುಡಿಲಿ. ಆ ನಡೀರಿ. ನೋಡ್ದ ನಿಮ್ಮ ಅತ್ತೆ ದಿಮಾಕ, ಇಲ್ಲಿ ಬೀಗರು ಬಂದು ನಿಂತ್ಕೊಂಡಿವ್ನಿ, ಆದ್ರೂ ಮೂತಿ ತಿರುಗಿಸ್ಕೊಂಡು ಆ ಕಡೆ ಹೋಯ್ತಾವಳೆ. ಇಲ್ಲ ಕಣಮ್ಮ, ಅತ್ತೆ ತುಂಬಾ ಒಳ್ಳೇದು. ಅತ್ತೆಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗೋಗ್ಬಿಟ್ಟೈತೆ, ಅದಕ್ಕೆ ಯಾರ ಹತ್ರನೂ ಶಾನೆ ಮಾತಾಡಕ್ಕಿಲ್ಲ ಕಣಮ್ಮ. ನಿನ್ ಬಾಮ ಒಳಗಡೆ ಸುಮ್ಕೆನೇ.
ಇದೇನೆಲೇ ಭೂತದ ಬಾಯಾಗ ಭಗವದ್ಗೀತೆ, ನಿನ್ನ ಬಾಯಾಗ ನಿಮ್ಮ ಅತ್ತೆ ನೋಗೊಳ್ತಿದ್ಯಾ ಅಂದ್ರೆ ನಂಬಕ್ಕೆ ನಿನಗೆ ಆಯ್ತಿಲ್ಲ. ಅಯ್ಯಯ್ಯೋ, ನೀನ್ ಯಾಕೆ ಹಂಗೆ ಉರ್ಕೊಂಡ್ ಬೀಳ್ತೀಯ? ಸರಿ ಬಾ ಒಳಗಡಿಕೆ ಕುಂತ್ಕೊಳಮ್ಮ, ಕಾಪಿ ಇಕ್ಕೊಂಬಿಟ್ ಬರ್ತೀನಿ, ಕುಂತ್ಕ. ಲೇ ಸನಿ, ಏನ್ಲೆ ಬಂದೈತೆ ನಿಂಗೆ ದೊಡ್ಡ ರೋಗ ನಿಂಗೆ? ಏನನ್ನ ಹಾಳು ಬಿದ್ದೋಗ್ಲಿ ನೋಡು, ಮುಚ್ಕೊಂಡು ರೆಡಿಯಾಗು. ಹೂ ಅಂಟು ಬಿಡಣ, ರೆಡಿಯಾಗು. ಈಗ ಆಷಾಢ, ನಿನ್ ಗಂಡ ನೋಡಿದ್ರೆ ಅಲ್ಲಿ ಬಿದ್ದವನೇ, ನೀನ್ ನೋಡಿದ್ರೆ ಇಲ್ಲಿ ಬಿದ್ದಿದ್ಯಾ? ನಿನ್ಗೇನು ಮಾನ ಮರ್ಯಾದೆ ಏನು ಇಲ್ವಾ? ನೋಡಮ್ಮಿ, ನಿಮ್ಮ ಅತ್ತೆಗೂ ನಿಂಗೂ ಆಗ್ ಬರಕಿಲ್ಲ ತಾನೆ? ಇದು ಯಾಕೆ ಇವಾಗ ಹಿಂಗೆಲ್ಲ ಬದಲಾಗೋಗ್ಬಿಟ್ಟು ಹಿಂಗೆಲ್ಲ ಆಡ್ತಿದ್ದೀಗಲ್ಲ, ನಿಂಗೆ ತಲೆಗಿಲೆ ಕೆಟ್ಬಿಟ್ಟೈತಾ ನಿಂಗೆ? ಅಯ್ಯೋ ಅಮ್ಮ, ನಿನ್ಗೆ ಯಾಕೆ ನಮ್ಮ ಅತ್ತೆ ಅನ್ಕೊಂಡ್ರೆ ಅಷ್ಟೊಂದು ದ್ವೇಷ? ಏನೋ ಬ್ಯಾಗ್ ತಂದ್ಬಿಟ್ಟಿದ್ಯಾ, ಕೊಡಿಲಿ, ಏನ್ ತಂದಿದ್ಯಾ? ತಗ, ನಿಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣು ತಗೊಬಿಟ್ಟು ಬಂದಿದ್ದೀನಿ. ಮಾವಿನಣ್ಣ? ನಮ್ಮ ಅತ್ತೆಗೆ ಮಾವಿನ ಹಣ್ಣು ಅಂದ್ರೆ ಬಲು ಇಷ್ಟ. ನಮ್ಮ ಅತ್ತೆಗೆ ಮಾವಿನ ಹಣ್ಣಿಗೆ ಏನಾದ್ರೂ ಜ್ಯೂಸು ಅವೆಲ್ಲ ಮಾಡ್ಕೊಡ್ತೀನಿ, ನಮ್ಮ ಅತ್ತೆ ಖುಷಿ ಖುಷಿಯಾಗಿ ತಿಂತಾರೆ. ನಾನು ನಿನಗಿಷ್ಟ ಅಂತ ಹೇಳ್ಬಿಟ್ಟು ತಗೊಬಿಟ್ಟು ಬಂದಿದ್ದು. ನನಗೂ ಇಷ್ಟ, ನಮ್ಮ ಅತ್ತೆಗೂ ಇಷ್ಟ, ಇಬ್ರಿಗೂ ಏನಾರ ಮಾಡ್ಕೊಂತೀವಿ ಬಿಡಮ್ಮ. Thank you ಕಣಮ್ಮ, ಕುಂತ್ಕೊಳಮ್ಮ, ಕಾಪಿ ಇಕ್ಕೊಬಿಟ್ಟು ಬರ್ತೀನಿ, ಕುಂತ್ಕ. ಇವಳಿಗೆ ಏನಪ್ಪ ದೇವ್ರೇ ಆಗೈತೆ, ಯಾಕಪ್ಪ ಅತ್ತೆ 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 ಅಂತ ಸಾಯ್ತಾವಳೆ, ಮನ್ಸು ಯಾಕಪ್ಪ ಬದಲಾಯಿಸ್ಕೊಂಡ್ಲು ಇವಳು? ಅಲ್ಲ, ಹಿಂಗ್ ಬದಲಾಯಿಸ್ಕೊಂಡಾರ ನಾಟಕ ಮಾಡ್ತಾ ಇದ್ರೆ ಒಂದ್ ಮಾತು ಹೇಳ್ಬೇಕು ತಾನೆ, ಹಿಂಗ್ ನಾಟಕ ಮಾಡ್ತಾ ಇದೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆ ನಾಟಕನೂ ಇಲ್ವಾ? ನಮ್ಮನ ಹತ್ರ ಹೇಳ್ದಿರ ಅಂತದ್ ಏನೈತೆ? ಒಂದ್ ಮಾತು ನನಗೆ ಹೇಳಿದ್ರೆ ಏನಾಗೋದು ಈ ಪೀಡೆ? ಒಂದ್ ಮಾತು ಹೇಳ್ದಿದ್ದಂಗೆ ಮಾಡ್ದಿದ್ದಂಗೆ, ಛೇ, ಏನ್ ಮಾಡ್ತಾವಳೆ ಅಂತ ನಿನಗೆ ಅರ್ಥ ಆಯ್ತಿಲ್ವಲ್ಲ. ಏನ್ ಮಾಡ್ತಿರ್ಬೋದು ಇವಳು? ನಾಟಕ ಆಡ್ತಾವಳ, ನಿಜ ನಿಜವಾಗ್ಲೂ ಅವ್ರ ಅತ್ತೆ ಲವ್ ಮಾಡ್ತಾವಳ, ಇಲ್ಲ ಸುಮ್ಮನೆ ನಾಟಕ ಮಾಡ್ತಾವಳ? ಥು, ನನ್ನ ಹತ್ರನೇ ಹೇಳ್ತಿಲ್ವಲ್ಲ ಇವಳು. ಮಾತಿಗೆ ಮುಂಚೆ ಅತ್ತೆ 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 ಅಂತ ಹೋಯ್ತಾಳೆ, ಭಿಕ್ಷುಕಿ ಹೋದಂಗೆ ಕಿತ್ತೋದ್ ಭಿಕ್ಷುಕಿ ಇವಳು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ಇವಳು. ಈಗ ಏನ್ ಮಾಡ್ಲಿ ನಾನು? ಅಲ್ಲ, ಮಾಟ ಮಾಡ್ಸಿರೋದು ಗಂಡಂಗೆ, ಇವಳು ಗಂಡಂಗೆ. ನಮ್ಮ ಒಳಿಯಂದ್ರು ಮನೆಗೆ ಬಂದು ಬಿದ್ದವ್ರೆ, ಮಾಟ ಒಳ್ಳೆ ಚೆನ್ನಾಗೆ ಪರಿಣಾಮ ಬೀರೈತೆ. ಮತ್ತೆ ಇವಳು ನೋಡಿ ಇಲ್ಲಿಗೆ ಬಂದಿದ್ದವಳಲ್ಲ, ಈಗ ಇವಳಿಗೆ ಇನ್ನೊಂದು ಮಾಟ ಮಾಡಿಸ್ಕೊಬಿಟ್ಟು ಬರ್ಬೇಕಷ್ಟೇ. ಥು, ಅವ್ರ ಅತ್ತೆಯಿಂದ ದೂರ ಮಾಡ ಅಂತ ಮಾಟ ಮಾಡಿಸ್ಕೊಬರ್ಬೇಕು, ಅವಾಗೇನೆ ಇವಳು ಸರೋಗೋದು. ಇಲ್ಲ ಅಂದ್ರೆ ತಿರ್ಗಾ ಇದೇ ಗೊತ್ತಿಗೆ ಬಂದ್ಬಿಡ್ತದೆ ಅನ್ನಿಸ್ತದೆ. ಮಾ ತಗಳಮ್ಮ ಕಾಪಿಯ. ಇನ್ನೇನಮ್ಮ ಸಮಾಚಾರ? ನನ್ ಗಂಡ ಸಂದಕವನ ಏನ್ ಮಾಡ್ತಾವನೆ ಇಲ್ಲಿ ಬರೋದ್ ಬಿಟ್ಬಿಟ್ಟು ಇಲ್ಗೆ? ಅಲ್ಲ ಕಣಮ್ಮ, ಅತ್ತೆ ಒಂದೇ ಎಮ್ಮೆ ಹೊಡ್ಕೊಂಡು ದನ ಹೊಡ್ಕೊಂಡೆಲ್ಲ ಹೋಗ್ಬೇಕು. ಆ ಇಲ್ಲಿ ಬರೋದ್ ಬಿಟ್ಬಿಟ್ಟು ಅಲ್ಲಿ ಕೂತ್ಕೊಂಡು ಏನಮ್ಮ ಮಾಡ್ತಾವ್ರೆ? ಅವ್ನು ಏನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ಅವ್ನು ಸರಿಯಾಗಿ ನೀ ಅವನೇ ಅವ್ರ ಅಮ್ಮನ್ ಬಿಟ್ಬಿಟ್ಟು ಬಂದವನೇ ಮುಚ್ಕೊಂಡು. ಆ ಹೆಂಗೋ ಎಂಟಿ ಮನೆನೆಲ್ಲ ಸುಖವಾಗಿರ್ಬೋದು ಅಂತ ಹೇಳಿ ನಿನ್ಗೇನೆ ಬಂದೈತೆ ದರ್ಬೇಸಿ. ನೋಡು, ನನ್ನ ಮಾತು ಕೇಳಿಸ್ಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇವತ್ತು ನನ್ನ ಜೊತೆ ಬತ್ತೀಯಾ ಬರ್ತೀಯ ಅಷ್ಟೇನಿಯ. ನೀಟಾಗಿ ಹೊಂಟ್ಬಿಡೋಣ. ಇಲ್ಲಿ ಸಾಕು, ಈ ಜಯ್ಯಮ್ಮಂತಾಗ ಬಾಳಕ್ಕಾಗಕ್ಕಿಲ್ಲ, ನಿಂಗೂ ಗೊತ್ತಿಲ್ದಿರೋದು ಏನೈತೆ. ನಮಗೂ ಅವ್ರಿಗೂ ಆಗ್ ಬರಕ್ಕಿಲ್ಲ ತಾನೆ. ನೋಡು, ಆಗದೆಲ್ಲ ಆಗೋಗ್ಬಿಟ್ಟೈತೆ. ಈಗ ಯಮ್ಮಂತಾಗ ಒಳ್ಳೇದಾಗ್ಬಿಟ್ಟು ನಿಂಗೆ ಏನೇ ಆಗ್ಬೇಕು, ಒಳ್ಳೇದಾಗ್ಬಿಟ್ಟು ಒಳ್ಳೆತನ ಕಟ್ಕೊಂಡು ಏನಾರ ಉಪ್ಪಿನಕಾಯಿ ಹಾಕೊಂಡು ನೆಕ್ಕತಿಯಾ? ನಿಮ್ಮ ಅತ್ತೆ ಸೇವೆ ಮಾಡಿದ ತಕ್ಷಣ ನಿಂಗೆ ಏನಾರ ಕಿರೀಟ ಕೊಟ್ಬಿಡ್ತಾಳ ನಿಂಗೆ? ಇದೆಲ್ಲ ನಾಟಕ ತಾನೇ ನೀನು ಆಡ್ತಿರೋದು? ಏನ್ ನಾಟಕ ಹೇಳು? ಅದೇ ನಿನಗೆ, ಅಂದ್ರೆ ನಿನಗೆ ನಿಮ್ಮ ಅತ್ತೆ ಅಂದ್ರೆ ಇಷ್ಟ ಅನ್ನೋದೆಲ್ಲ ನಾಟಕ ತಾನೇ? ಈಗೆಲ್ಲ ಸುಮ್ ಸುಮ್ಕೇನಿಯಾ ನೀನು ಸಂದಕ್ ನೋಡ್ಕೊಳ್ಳಿ ಅಂತ ತಾನೇ ಇದೆಲ್ಲ ನಾಟಕ ಆಡ್ತಿರೋದು ನೀನು? ನಿನಗೇನು ನಿಮ್ಮ ಅತ್ತೆ ಅನ್ಕೊಂಡ್ರೆ ಅಷ್ಟೊಂದು ಇಷ್ಟ ಇಲ್ಲ ತಾನೇ? ಇದೆಲ್ಲ ಡ್ರಾಮಾ ತಾನೇ ಇದು? ಇದೇನಮ್ಮ ಹಿಂಗೆ ಕೇಳ್ತೀಯಾ? ನಾನು ಯಾಕೆ ಡ್ರಾಮಾ ಮಾಡ್ಲಿ? ನಮ್ಮ ಅತ್ತೆ ಅಂದ್ರೆ ನಂಗೆ ನಿಜವಾಗೂ ಇಷ್ಟ ನೀನಿಯ.
ಸುಮ್ಮನೆ ಡ್ರಾಮಾ ಮಾಡಕ್ಕೆ ನಂಗೆ ಏನಾರು ತಿಕ್ಲು ಗಿಕ್ಲು ಹಿಡ್ದೈತೆ ನಮ್ಮ ನನಗೆ. ಏ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯ, ಡ್ರಾಮಾ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಡ್ರಾಮಾನೂ ಇಲ್ಲ, ಎಂಥದ್ದು ಇಲ್ಲ ಅಮ್ಮ. ಏನೇ ಹೇಳಮ್ಮ, ಅತ್ತೆ ಬಹಳ ಅಂದರೆ ಬಹಳ ಒಳ್ಳೇದು ಕಣಮ್ಮ. ಅತ್ತೆ ನಮಗೋಸ್ಕರ ಎಲ್ಲ ಮಾಡ್ತಿರ್ತಾರೆ. ಹ್ಞೂ, ಇವಾಗ ಅತ್ತೆ ನಮ್ಮತ್ತೆ ನನ್ನ ಬೈಯೋದು ಇಲ್ಲ, ಕಿರಿಕು ಮಾಡಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ಲೇ, ನಾನೆಲ್ಲ ನಾಟಕ ಆಡ್ತಾ ಇದೀಯ ಅಂತ ಅನ್ಕಂಡೆ, ಇದೇನ್ಲೇ ಇದು? ಅಮ್ಮ, ಯಾಕಮ್ಮ ನಾಟಕ ಆಡ್ಬೇಕು ನಾನು? ನಮ್ಮ ಅತ್ತೆ ಒಳ್ಳೇಳು ಕಣಮ್ಮ. ಸೊಸೆ, ಅತ್ತೆ, ನಾನು ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ. ಮನೆ ಕಡೆ ಹೊಸಿ ಹುಷಾರಾಗಿ ನೋಡ್ಕ. ಹಸುಗಳನ್ನೆಲ್ಲ ಹೊಡ್ಕೊಂಬಿಟ್ಟು ಬರ್ಬೇಕಲ್ಲ, ಒಯ್ತೀನಿ. ಅತ್ತೆ, ನೀವ್ ಯಾಕೆ ಒಯ್ತೀರತ್ತೆ? ನಾನು ಒಯ್ತೀನಿ ಬುಡಿ. ಇದು ಏನಾಗೈತಿ ಇವಳಿಗೆ? ದೊಡ್ಡ ಬಡತೆ ದಡ್ದಂಗೆ ಆಡ್ತೈತಲ್ಲ ಇದು. ತಿಕ್ಲು ಗಿಕ್ಲು ಹಿಡಿದ್ಬಿಟ್ಟೈತ. ಇವಳೇ ಒಯ್ತಾಳಂತಲ್ಲ ಕೆಲಸ ಮಾಡಕ್ಕೆ. ಅಯ್ಯೋ, ದರ್ಬೇಸಿ ಇವಳನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಇವಾಗ ಮನೆಗೆ ಅಷ್ಟೇ, ನನ್ನ ತಿಥಿ ಆಗೋಗ್ಬಿಡ್ತದೆ. ಫಸ್ಟ್ ಕರ್ಕೊಂಡು ಹೋಗ್ಬೇಕು ಇವಳಿಗೆ. ಏನೋ ಆಗೋಗ್ಬಿಟ್ಟೈತಿ ಇವಳಿಗೆ. ದೆವ್ವ ಗಿವ್ವ ಮೆಟ್ಕೊಬಿಟ್ಟೈತಾ ಅಂತ, ಯಾವ್ದನ್ನ ದೆವ್ವ ಮೆಟ್ಕೊಂಡು ಇವಳು ನಿಂಗೆ ಆಡಿಸ್ತಾಯ್ತಾ? ಮೊದಲು ಸ್ವಾಮಿಯರ್ ತಕ ಹೋಗ್ಬಿಟ್ಟು ಏನಾರ ಪೂಜೆ ಗೀಜೆ ಹಾಕಿಸ್ಬೇಕು. ನನ್ನ ಮಗಳು ಹಿಂಗೆ ಬದಲಾಗಿರೋದನ್ನ ನನ್ನ ಕೈಲಿ ನೋಡೋಕ್ಕೆ ಆಯ್ತಾ ಇಲ್ಲ. ನೋಡಮ್ಮ, ನಿಮ್ಮ ಅಮ್ಮ ಬಂದೈತಿ, ಮಾತಾಡ್ಕೊಂಡು ಕುಂತ್ಕ, ಸರಿನಾ? ನಾನು ಹೋಗ್ಬಿಟ್ಟು ಎಲ್ಲ ಕ್ಯಾಮೆ ಗಿಮೆ ಮುಗಿಸ್ಕೊಂಡು ಬರ್ತೀನಿ. ಈಗ ಸುಮ್ಕೆ ಯಾಕೆ, ನಾನು ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ ಅವಳು. ಅಯ್ಯೋ ಅತ್ತೆ, ನಮ್ಮ ಅಮ್ಮನ ಕುಂತಿರ್ತದ ಬಿಡಿ, ಏನ್ ಎಲ್ಲನ ಓಡಾಯ್ತದ? ನನ್ ದನ ಹೊಡ್ಕೊಬಿಟ್ಟು ಬರ್ತೀನಿ. ಲೇ ಮಗಳೇ, ನಿನ್ ತಂಗ್ ಮಾತಾಡ್ಬೇಕು ಸಿ, ಬಾರೆ ಕುಂತ್ಕ. ಅವಾಗಿಂದ ಮಾತಾಡ್ಬೇಕು ಅಂತ ಕುಂತಿದ್ದೀನಿ, ನೀನ್ ನೋಡ್ರೆ ಹೋಯ್ತಿದ್ಯಾ? ಅಮ್ಮ, ಅತ್ತೆ ಒಂದೇ ಹೊಲ್ತಕ್ ಹೋಗ್ಬಿಟ್ಟು ಹೊಸ ಹೊಡ್ಕೊಬಿಟ್ಟು ಬರಕಾಯ್ತದ? ಅತ್ತೆಗೂ ವಯಸ್ಸಾಗಿಲ್ವಾ? ನಾನು ಹೋಗ್ಬಿಟ್ಟು ಹೊಡ್ಕೊಂಬಿಟ್ಟು ಬರ್ತೀನಿ, ನೀವು ಆರಾಮ ಕುಂತ್ಕೊಂಡಿರಿ. ಹಿಂಗೋಗಿ ಹಂಗ್ ಬಂದ್ಬಿಡ್ತೀನಿ, ಅರ್ಧ ಗಂಟೆ ಅಷ್ಟೇನಿಯ. ನೋಡಿ, ಕಾಫಿ ಮಾಡಿದ್ದೀನಲ್ಲ, ಕುಡ್ಕೊಂಡು ಕುಂತ್ಕೊಳ್ಳಿ, ಸರಿನಾ? ಹಿಂಗೋಗಿ ಹಂಗ್ ಬಂದ್ಬಿಡ್ತೀನಿ ತಕ್ಷಣ. ಲೇ, ನಿಮ್ಮಮ್ಮ ಅಲ್ಲಿಂದ ಬಂದಿದ್ದೀನಿ ಹುಡಿಕಂಡ್ ನಿನ್ನ ಮಾತಾಡಿಸ್ಬೇಕು, ನೀನ್ ಕರ್ಕೊಂಡು ಹೋಗ್ಬೇಕು ಅಂತ ನೋಡುದು. ನೀನ್ ನೋಡಿದ್ರೆ ಈ ಅವತಾರ ಮಾಡ್ತಾ ಇದೀಯ ನೋಡು. ಕುಂತ್ಕ. ಈಗ ಆಷಾಢ ಅಲ್ವಾ, ಹೊಂಟ್ ಬಿಡೋಣ ಊರ್ಗೆ. ಯಪ್ಪ, ಫಸ್ಟ್ ಕರ್ಕೊಂಡು ಹೋಗ್ಬಿಟ್ರೆ ಸಾಕು. ಅಮ್ಮ, ನಾನೇನಾರ ಬಂದ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರಮ್ಮ? ಅಯ್ಯೋ ಸೊಸೆ, ನಾನು ನೋಡ್ಕೋತೀನಿ, ನೀನ್ ಹೋಗು. ಸುಮ್ಕಿರಿ ಅತ್ತೆ. ಪಾಪ ನೀವು ಒಬ್ರೇ ಕಷ್ಟಪಡ್ಬೇಕಾಯ್ತದೆ. ನೀವು ಒಬ್ರೇ ಕಷ್ಟಪಡೋದು ನಂಗೆ ನೋಡಕ್ಕಾಗಕ್ಕಿಲ್ಲ, ನೀವು ಸುಮ್ಕಿರಿ. ಅಯ್ಯೋ, ಆಷಾಢದಾಗೆ ಸಸಿಗಳು ಅಲ್ಲೇ ಇರ್ಬೇಕು, ಅತ್ತೆ ಸೊಸೆ ಒಂದೇ ಮನೆಗೆ ಇರಬಾರ್ದು. ಅದಕ್ಕೆ ಹೇಳ್ತಿರೋದು ಅಷ್ಟೇನಿಯ. ನೀನು ಹೋಗಿರು ನೀನು, ಸರಿನಾ? ನೀನು ಹೋಗಿರು. ಆಷಾಢ ಮುಗಿದ್ಮೇಲೆ ಒಂದೇ ಕಿತ್ತ ಬರೀವಂತೆ, ಆವಾಗ ಬೇಕಾರೆ ಕರ್ಕೊಬತ್ತೀನಿ, ಇವಾಗ ಹೋಗು. ಇಲ್ಲ ಅತ್ತೆ, ಯಾಕೋ ನಿಮ್ಮನ್ ಬಿಟ್ಟು ಹೋಗಕ್ಕೆ ಮನ್ಸೇ ಗೊತ್ತಿಲ್ಲ ನನಗೆ.